ಸನಾತನ ಹಿಂದೂ ಸಮಾಜ ಇಳಕಲ್ ವತಿಯಿಂದ ಭಾರಿ ಪ್ರತಿಭಟನೆ. ಹೌದು, ಇಳಕಲ್ ನಗರದಲ್ಲಿ ಸನಾತನ ಹಿಂದೂ ಸಮಾಜದ ಬಾಂಧವರು ತಿರುಪತಿ ತಿರುಮಲ ದೇವಸ್ಥಾನದ ಲಡ್ಡು ಪ್ರಸಾದದಲ್ಲಿ ಮೀನಿನ ಎಣ್ಣೆ ಮತ್ತು ಪ್ರಾಣಿಗಳ ಕೊಬ್ಬಿನಾಂಶ ಬಳಕೆ ಮಾಡಿ ನಮ್ಮ ಸಮಸ್ತ ಸನಾತನ ಹಿಂದೂ ಬಾಂಧವರಿಗೆ ಮಾನಸಿಕವಾಗಿ ತೀವ್ರ ಆಘಾತವಾಗಿದೆ. ಈ ರೀತಿ ಮೋಸ ಮಾಡಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ ಬಗ್ಗೆ ಸಮಗ್ರ ತನಿಖೆ ಮಾಡಿ ಈ ಕೃತ್ಯದ ಹಿಂದಿರುವ ಎಲ್ಲ ಭ್ರಷ್ಟರಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಆಗ್ರಹಿಸಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಕಂಟಿ ಸರ್ಕಲ್ನಲ್ಲಿ ಮಾನ್ಯ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದ್ದಾರೆ. ವರದಿ ಸಮೀರ್ ಬೀಳಗಿ, ಸನಾ ಸುದ್ದಿವಾಹಿನಿ, ಇಳಕಲ್.
ಸೇವನೆ ಮಾಡುತ್ತಿದ್ದಿದೆ. ಈ ಕಲಬೆರಕೆಯಿಂದ ನಮ್ಮ ಮನಸ್ಸಿಗೆ ಬಹಳ ಆಘಾತ ಉಂಟು ಮಾಡಿದೆ. ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಈ ಕಲಬೆರಕೆಯಲ್ಲಿ ಭಾಗಿಯಾದ ಯಾರಾದರೂ ಇದ್ರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾಕಂದ್ರೆ ಇವತ್ತಿನ ಈ ಕಾಲದಲ್ಲಿ ಧರ್ಮಕ್ಕೆ ರಕ್ಷಣೆ ಬಹಳ ಬೇಕಾಗಿದೆ. ಅದಕ್ಕೆ ನಮ್ಮ ಹಿರಿಯರು ಮೊದಲಿಂದ ಹೇಳ್ಕೊಂಡು ಬಂದಿದ್ದಾರೆ, ಧರ್ಮಕ್ಕೆ ಜಯವಾಗಲಿ, ಅಧರ್ಮವು ನಾಶವಾಗಲಿ, ಪ್ರಾಣಿಯಲ್ಲಿ ಸದ್ಭಾವನೆಯವರಲ್ಲಿ ಮತ್ತೆ ವಿಶ್ವಕ್ಕೆ ಕಲ್ಯಾಣವಿರಲಿ ಅಂತ ತಿಳ್ಕೊಂಡು ಈ ನಾಲ್ಕು ತತ್ವ ಅಡಿಯಲ್ಲಿ ನಮ್ಮ ಹಿಂದೂ ಸಮಾಜ ಇದೆ. ಅದಕ್ಕೆ ದಯವಿಟ್ಟು ಇದರಲ್ಲಿ ಭಾಗಿಯಾದರ ಯಾರೇ ಅಧಿಕಾರಿ ಇರಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಈಗ ನಮ್ಮ ಬ್ರಾಹ್ಮಣ ಸಮಾಜದ ಟಿ ಎಚ್ ಕುಲಕರ್ಣಿಯವರು ಒಂದೆರಡು ಮಾತು ಮಾತಾಡ್ತಾರೆ. ಬೋಲೋ.
ಯಾವತ್ತು ಆತ್ಮೀಯ ಸನಾತನ ಧರ್ಮದ ಸಂಸ್ಥಾಪಕ ಬಂಧುಗಳೇ, ಈ ಧರ್ಮಕ್ಕೆ ಯಾವುದೇ ಕಾಲಕ್ಕೂ ಚ್ಯುತಿ ಬಂದಿಲ್ಲ. ಚ್ಯುತಿ ಬಂದ ಹೊತ್ನ್ಯಾಗ ಯಾರು ಇದಕ್ಕೆ ಚ್ಯುತಿ ತೊಗೊಂಡು ಬಂದಾರ ಅವರೇ ನಾಶ ಆಗಿ ಹೋಗ್ಯಾರ, ಸರ್ವ ನಾಶ ಆಗಿ ಹೋಗ್ಯಾರ. ಅಂಥ ಒಂದು ಈ ಧರ್ಮದ ಒಂದು ಒಗ್ಗಟ್ಟದ ಈ ಧರ್ಮ ಪ್ರಸಂಗ ಬಂದ ಹೊತ್ನ್ಯಾಗ ಸಿಡಿದು ಹೇಳ್ತದ. ಆ ಸಿಡಿದು ಹೇಳುವಂಥ ಪ್ರಸಂಗ ಈಗ ಈ ರೀತಿಯಿಂದ ತಂದು ಕೊಟ್ಟಾರ. ಅದಕ್ಕೆ ಇದರಿಂದ ನಾವು ಒಗ್ಗಟ್ಟಾಗಬೇಕು, ನಮ್ಗೆ ಹೆಚ್ಚಿನ ಒಂದು ಶಕ್ತಿ ಬರಬೇಕು. ಆ ವೆಂಕಟರಮಣ ಗೋವಿಂದ ನಮ್ಮೆಲ್ಲರ ಕೃಪೆ ಆಶೀರ್ವಾದ ಅದೇ. ಅದಕ್ಕೆ ಅವ್ರು ಎಲ್ಲರಿಗೂ ನೀವು ತಯಾರಾಗ್ರಿ ಅಂತ ಹೇಳುದು ಆ ಗೋವಿಂದ ಮತ್ತು ಆ ಲಕ್ಷ್ಮೀ ದೇವಿಯರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಹಿಂದೂ ಧರ್ಮದ ಪ್ರತಿಯೊಬ್ಬ ಅನ್ಯಾಯಿಗಳು ಈ ಟೈಮ್ದಾಗ ನಾವು ಒಕ್ಕಟ್ಟಾಗಿ ಈ ಇಂಥ ನಮಗೇನು ಚ್ಯುತಿ ಧರ್ಮಕ್ಕೆ ಚ್ಯುತಿ ಬಂದದ, ಈ ಚ್ಯುತಿ ಧರ್ಮವನ್ನು ನಾವು ಒಗ್ಗಟ್ಟು.
ಎದುರಿಸಿ ಮತ್ತೆ ಇದನ್ನ ಈ ಯಾರು ಅಧರ್ಮೀಯರಿದ್ದಾರೆ, ಯಾರು ನಮ್ಮನ್ನ ಹೀಯಾಳಿಸಿ ಅಥವಾ ನಮ್ಮ ಒಂದು ಸಂಸ್ಕೃತಿಗೆ ಪೆಟ್ಟು ತಂದಾರ, ಅಂಥವ್ರಿಗೆ ಆ ಗೋವಿಂದ ಅವ್ರಿಗೆ ಆ ರೀತಿಯಿಂದ ಇದು ಕಲಂಕ.
ಸನಾತನ ಹಿಂದೂ ಧರ್ಮಕ್ಕೆ ಇವತ್ತಿನ ದಿವಸ ಆದಂತ ಆಘಾತ ಅತ್ಯಂತ ಅತ್ಯಂತ ಬಹಳ ನಮ್ಮ ಮನಸ್ಸಿಗೆ ನೋವಾಗಂತ ಒಂದು ಪ್ರಸಂಗ ಇವತ್ತು ತಿರುಪತಿ ತಿರು ತಿರುಮಲ ದೇವಸ್ಥಾನದಲ್ಲಿ ನಡೆದಿದೆ. ಯಾವ ಕಾಲಕ್ಕೂ ನಮ್ಮ ಸನಾತನ ಧರ್ಮವನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಎಂಟು ನೂರು ವರ್ಷಗಳಿಂದ ನಮ್ಮ ಮೇಲೆ ದಾಳಿ ಮಾಡ್ತಾ ಬಂದ್ರು. ಅನೇಕ ರಾಜ ಮಹಾರಾಜರು ಇವತ್ತು ನಮ್ಮನ್ನ ತುಳಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ಸನಾತನ ಸಂಸ್ಕೃತಿ ಯಾವತ್ತಿಗೂ ಮೇಲೆತ್ತರಕ್ಕೆ ಹೋಗಿದೆ, ಆದ್ರೆ ಯಾವತ್ತಿಗೂ ಕೆಳಗಿನ ಮಟ್ಟಕ್ಕೆ ಬಂದಿಲ್ಲ. ಇಂಥ ಒಂದು ಅದ್ಭುತವಾದ ನಮ್ಮ ಧರ್ಮ ಸಾವಿರಾರು ವರ್ಷಗಳಿಂದ ದ್ವಾಪರ ಯುಗ, ತ್ರೇತಾಯುಗ, ಕಲಿಯುಗ ಅಂತ ಹೇಳ್ಕೊಂತ ಬಂದಂತ ಅವತ್ತಿನಿಂದ ಹುಟ್ಟಿದಂತ ಧರ್ಮ ಇವತ್ತು ಅನೇಕ ಅಧರ್ಮೀಯರು ಈ ನಮ್ಮ ಧರ್ಮವನ್ನ ಒಂದು ತಮ್ಮ ಕಪಿಮುಷ್ಟಿಯಲ್ಲಿ ಹಿಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಅವರ ಹಗಲುಗನಸು ಹೊರತು ಎಂದೆಂದೂ ಅದು ಅದು ಅವರ ಕೈ ಆಸೆ ಈಡೇರಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಇದೇ ರೀತಿ ಒಗ್ಗಟ್ಟಿನಿಂದ ನಾವು ಈ ಸನಾತನ ಧರ್ಮಕ್ಕೆ ನಮ್ಮ ಪ್ರೀತಿ ಪ್ರೇಮ, ಧರ್ಮಕ್ಕೆ ಸಂಕಟ ಬಂದಾಗ ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳುವಂತೆ ಅಧರ್ಮವಾದಾಗ ನೀನು ಎಚ್ಚೆತ್ತುಕೊಳ್ಳಲೇಬೇಕು. ಹಿಂದೂ ಯಾವತ್ತಿಗೂ ಸಹನಶೀಲತೆಯಿಂದ ಬದುಕ್ತಾನೆ. ಸನಾತನ ಧರ್ಮೀಯರು ಯಾವತ್ತಿಗೂ ಸಂಪನ್ನ ಸಿಟ್ಟಿಗೆದ್ರೆ ಅಲ್ಲಿ ಯಾವ್ದಾದ್ರೂ ಒಂದು ಡಿಸಿಷನ್ ಆಗಲೇಬೇಕು. ನಾವೆಲ್ಲ ಸಂಪನ್ನರು, ಆದರೆ ನಮ್ಮ ಸಂಪನ್ನರಿಗೆ ಸಿಟ್ಟಿಗೆಬ್ಸಿದರೆ ಆ ಸಂಪನ್ನರು ಯಾವ್ದಾದ್ರೂ ಒಂದು ಕಾರ್ಯವನ್ನು ಮಾಡಿ ಆ ಮತ್ತೆ ನಮ್ಮ ಸನಾತನ ಸಂಸ್ಕೃತಿಯನ್ನು ಎತ್ತಿ ಹಿಡಿತಾರಂತ ಹೇಳ್ತಾ ಇದ್ದೇನೆ. ತಾವೆಲ್ಲ ಆಗಮಿಸಿದಂತ ಎಲ್ಲ ಸವರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಶಾಂತಿ ಮುಂದುವರೆ.
ತಮ್ಮೆಲ್ಲರಿಗೂ ತಿಳಿದ ಹಾಗೆ ತಿರುಪತಿ ಬಾಲಾಜಿಯ ಉಂಡಿಯಲ್ಲಿ ಗೋಮಾಂಸದ ಕೊಬ್ಬನ್ನು ಅಥವಾ ಮೀನಿನ ಎಣ್ಣೆಯನ್ನು ಮಿಕ್ಸ್ ಮಾಡಿ ಈಗ ನೀಡ್ತಾ ಇದ್ದಾರೆ. ಅದು ಒಂದು ದೇಶದ್ರೋಹದ ಕೃತ್ಯನೇ ಎನ್ಬಹುದು ನಾವು. ಈ ಮುಖಾಂತರ ನಾ ಹೇಳೋದೇನೆಂದ್ರೆ, ನಾವು ಯಾವುದೇ ಸಮುದಾಯದ ಯಾವುದೇ ಧರ್ಮದ ವಿರೋಧಿ ಅಲ್ಲ. ಆದ್ರೆ ನಮ್ಮ ಧರ್ಮದನ್ನು ಯಾರು ತೊಡಕು ಮಾಡಿದ್ರೆ ಮತ್ತು ನಾವು ಯಾರನ್ನು ಬಿಡಂಗಿಲ್ಲ. ಭಾರತ ದೇಶ ಒಂದು ಸನಾತನ ಧರ್ಮ, ಹಿಂದೂ ಧರ್ಮದ ದೇಶ. ಅದನ್ನು ಸರಿಯಾಗಿ ಕಾಪಾಡಬೇಕು ಪ್ರತಿಯೊಂದು ಭಾರತ ಪ್ರಜೆಯ ಒಂದು ಆ ಧ್ಯೇಯ ಮತ್ತು ಕರ್ತವ್ಯ. ನಾವು ಯಾವಾಗಲೂ ಸುಮ್ಮನೆ ಕೂಡ್ತೀವಿ. ಇದರ ಅರ್ಥ
ಕೃತಜ್ಞತಾ ಪೂರ್ವಕ ಸ್ವಾಗತವನ್ನು ಬಯಸ್ತೇವೆ. ನಾವಿಲ್ಲೆಲ್ಲ ಸೇರಿರ್ತಕ್ಕಂಥ ವಿಷಯ ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ತಿರುಮಲ ತಿರುಪತಿ ದೇವಸ್ಥಾನ ಹಿಂದೂಗಳಿಗೆ ಕೇವಲ ಒಂದು ದೇವಸ್ಥಾನ ಅಥವಾ ಒಂದು ತೀರ್ಥಕ್ಷೇತ್ರ ಆಗಿ ಉಳಿದಿಲ್ಲ. ಅದು ನಮಗೆ ಒಂದು ಧರ್ಮದ ಆಸ್ಥೆ, ನಮ್ಮ ನಂಬಿಕೆ, ನಮ್ಮ ವಿಶ್ವಾಸ, ನಮ್ಮ ಪರಂಪರೆಯನ್ನ ಇಟ್ಟಿರ್ತಕ್ಕಂಥ ಒಂದು ದಿವ್ಯ ಕ್ಷೇತ್ರವಾಗಿರ್ತಕ್ಕಂಥದ್ದು. ತಿರುಪತಿಯ ಮಹಿಮೆ ಏನಂತಂದ್ರೆ, ಒಂದ್ಸಲ ಯಾರಾದ್ರೂ ಯಾವುದೇ ತೀರ್ಥಕ್ಕೆ ಹೋಗ್ ಬಂದ್ರೆ ಮತ್ತೆ ಹೋಗ್ ಬಂದಿದೀವಿ ಅಂತಂದ್ರೆ, ಆದ್ರೆ ತಿರುಪತಿ ಒಂದ್ ಎಂತ ಕ್ಷೇತ್ರ ಅಂದ್ರ, ಒಂದ್ ಸಲ ಒಬ್ಬ ಯಾರಾದ್ರೂ ಅಲ್ಲಿ ಹೋಗ್ ಬಂದಂತಂದ್ರ ಆಜೀವನ ಅಲ್ಲೇ ತಿರ್ಗಾ ಮುರುಗಾ ವರ್ಷಾನು ವರ್ಷ ಹೋಗ್ತಿರ್ತಕ್ಕಂಥ ಗುರುತ್ವಾಕರ್ಷಣ ಉಳ್ಳಂತ ಒಂದು ದಿವ್ಯ ಕ್ಷೇತ್ರ. ಎರಡನೇ ತಿರುಪತಿ ಯಾಕೆ ಫೇಮಸ್ ಆಗಿರ್ತಕ್ಕಂಥದ್ದು ಅಂತಂದ್ರೆ ಅಲ್ಲಿಯ ಪ್ರಸಾದಕ್ಕೋಸ್ಕರ. ಯಾರೇ ತಿರುಪತಿಗೆ ಹೋದ್ರೂ ಕೂಡುವೆ ಬರುವಾಗ ತಿರುಪತಿ ಪ್ರಸಾದ ನಮಗೂ ಕೂಡ ತೊಂಬರ್ರಿ ಅಂತ ಹೇಳ್ತೀವಿ. ಆದ್ರೆ ರಾಜಕೀಯ ಕುತಂತ್ರ, ಆದ್ರೆ ಈ ಧರ್ಮದ ವಿರುದ್ಧ ಏನ್ ಕಾರ್ಯ ಆಗಿದೆ, ಈ ನಮ್ಮ ಭಾವನೆಗೆ ಅತ್ಯಂತ ದುಃಖನ್ನು ಉಂಟು ಮಾಡಿದೆ. ಈ ತಿರುಪತಿಯ ಪ್ರಸಾದ ಸುಮಾರು ನಾಲ್ಕು ನೂರು ವರ್ಷಗಳಿಂದ ದಿನನಿತ್ಯ ಮೂರುವರೆ ಲಕ್ಷ ಉಂಡಿಗಳ ಪ್ರಸಾದ ವಿತರಣಾ ಕೇಂದ್ರದಲ್ಲಿ ಗೋಮಾಂಸ, ಪ್ರಾಣಿಗಳ ಕಬ್ಬನ್ನು ಸೇರಿಸಿ ಸಮಸ್ತ ಹಿಂದೂ ಧರ್ಮದ ವಿರೋಧಿ ಮಾಡಿರ್ತಕ್ಕಂಥ ಯಾವುದೇ ಅಧಿಕಾರಿ ಆಗಲಿ ಅದನ್ನ ಸಮಸ್ತ ಹಿಂದೂ ಧರ್ಮ ಅದನ್ನ ಧಿಕ್ಕರಿಸುತ್ತದೆ. ಇಂತಹ ಕಾರ್ಯ ಯಾರೇ ಮಾಡಿದ್ರು ಅವರಿಗೆ ಕಾನೂನುವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಆಲ್ರೆಡಿ ಪೆಟಿಷನ್ ಫೈಲ್ ಆಗಿದೆ. ಅತಿ ಶೀಘ್ರದಲ್ಲಿಯೇ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮತ್ತು Foreign Food Security Development of India ಕೂಡ ಅದರಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ಲೀಗಲ್ ಆಕ್ಷನ್ ಶೀಘ್ರದಲ್ಲಿಯೇ ಬರುತ್ತದೆ. ಆದರೆ ಮನದಾಳದಿಂದ ನಮ್ಮ ವೈಷ್ಣವರ ಭಾವನೆಗೆ ಧಕ್ಕೆ ಮಾಡಿರ್ತಕ್ಕಂಥ ಯಾವುದೇ ಅಧಿಕಾರಿ ಆಗಲಿ ಕಾನೂನಾತ್ಮಕವಾಗಿ ಅವನಿಗೆ ಶಿಕ್ಷೆ ಆಗೇ ಆಗುತ್ತೆ. ಆದ್ರೆ ಎಲ್ಲರಿಗಿಂತ ಮಿಗಿಲಾಗಿ ಆ ವೆಂಕಟರಮಣ ಅವರಿಗೆ ಶಿಕ್ಷೆ ಮಾಡೇ ಮಾಡ್ತಾನೆ. ಬೋಲೋ ಭಾರತ್ ಮಾತಾ ಕಿ,
ಧರ್ಮದ ಈ ಒಂದು ಕಾರ್ಯಕ್ಕೆ ಯಾರು ಅಡ್ಡಗಾಲು ಹಾಕಿದ್ದಾರೆ ಇಂದು ಒಂದು ಉದಾಹರಣೆ ಆಗಿದೆ. ಒಬ್ಬ ಮುಖ್ಯಮಂತ್ರಿ ಅದೇ ತಿರುಪತಿಯಲ್ಲಿ ಆ ಗುಡ್ಡಕ್ಕೆ ಕೈ ಹಾಕಿ ಆ ಗುಡ್ಡದಲ್ಲೇ ಸತ್ತೋಗಿದ್ದಾನೆ. ಇದು ಒಂದು ಉದಾಹರಣೆ ಐತಿ.
ಬೋಲೋ ಭಾರತ್ ಮಾತಾ ಕಿ.
ಈಗ ಮಾಡಿದಂಥವ್ರು ಅಲ್ಲೇ ಹಾಳಾಗಿ ಹೋಗ್ತಾರ. ಇದು ನೂರಕ್ಕೆ ನೂರು ಶತಸಿದ್ಧ. ಈ ನಮ್ಮ ಪ್ರಸಾದಕ್ಕೆ ಒಂದು ಚ್ಯುತಿ ತಂದವ್ರಿಗೆ ನಾವು ಯಾವತ್ತಿಗೂ ಧಿಕ್ಕಾರ ಹೇಳ್ತೀವಿ. ಅವರು ಸರ್ವನಾಶ ಆಗಲಿ ಎಂದು ಬಯಸ್ತೇನೆ. ಧನ್ಯವಾದ.
ವಿಖ್ಯಾತ ಭಾರತ ದೇಶದ ದೇವಾನುದೇವ ಶ್ರೀ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ವಿಶೇಷವಾಗಿ ಒಂದು ಒಂದು ವಿಶೇಷ ಅದಕ್ಕೆ ಕಾಳಜಿ ಇದೆ. ಆ ದೇವಸ್ಥಾನದಲ್ಲಿ ಕೋಟ್ಯಾಂತರ ರೂಪಾಯಿ ಇವತ್ತು ದಿವಸಕ್ಕೆ ದುಡಿಕೆ ಆಗುವಂತ ದೇವಸ್ಥಾನದಲ್ಲಿ ಯಾಕೆ ಕೊರತೆ ಬಿತ್ತು? ಈ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಯಾವಾಗ ಬಂತು ಅವತ್ತಿನಿಂದ ಇದು ಸ್ಟಾರ್ಟ್ ಆಗಿದೆ ಅಂತೆ. ಆ ಉಂಡಿಯಲ್ಲಿ ಒಂದು ಯಾವುದೇ ಮಾಂಸದ ರೂಪದಲ್ಲಿ ಅದರಲ್ಲಿ ಕೂಡಿಸಿ ಅದನ್ನ ಕೊಡ್ಲಿಕ್ಕತ್ತಾರೆ. ಇದು ಆಗಬಾರ್ದಾಗಿತ್ತು, ಆಗಿಬಿಟ್ಟದ. ಆಮೇಲೆ ನಮ್ಮ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ನಮ್ಮ ಹಿರಿಯರು, ನಮ್ಮ ಗುರುಗಳು ಯಾರೇ ಇದ್ರೆ ಎಲ್ಲಿವರೆಗೆ ದೇವಸ್ಥಾನದ್ದು ದರ್ಶನ ಆಗಾಗಿಲ್ಲ, ಅಲ್ಲಿ ತನಕ ಏನೂ ತೊಡಗಿಲ್ಲ ಹೊಟ್ಟೆಯಲ್ಲಿ. ಅಂಥವ್ರಿಗೆ ಹೊಟ್ಟೆಯಲ್ಲಿ ಇದನ್ನ ಹಾಕಿಸ್ಬಿಟ್ಟಾನಿಗೆ ಆಗಬಾರ್ದಾಗಿತ್ತು, ಆಗಿದೆ ಘಟನಾ. ಆ ಜೀವ ಮನುಷ್ಯಗೆ ಏನಿದೆ, ಜೀವಂತ ಪರ್ಯಂತ ಅವನು ಜೈಲು ಶಿಕ್ಷೆ ಆಗಬೇಕು, ಅವನಿಗೆ ಗಲ್ಲು ಶಿಕ್ಷೆನೂ ಮಾಡಬಾರ್ದು. ಅವನಿಗೆ ಯಾವಾಗಲೂ ಇದನ್ನು ನೆನೆಸ್ಬೇಕು, ನಾ ಮಾಡಿದ್ದು ತಪ್ಪಿದೆ ಅಂತ ಹೇಳುದು. ಅದಕ್ಕೆ ಈಗ ಎಲ್ಲರೂ ನಮ್ಮ ಭಾವನೆಗೆ ಸಂದರ್ಭ ಸಂದರ್ಭ ಎಲ್ಲರೂ ಬಂದಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ವಂದನೆ.
ಇಳಕಲ್ ಸನಾತನ ಧರ್ಮ ಶ್ರದ್ಧಾ ವೇದಿಕೆ. ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ತಿರುಪತಿ ಲಡ್ಡು ಪ್ರಸಾದದಲ್ಲಿ ಆಕ್ಷೇಪಾರ್ಹ ತುಪ್ಪವನ್ನು ಬಳಸಿರುವ ಬಗ್ಗೆ ತೀವ್ರ ಪ್ರತಿಭಟನೆ ಹಾಗೂ ಹಿಂದೂ ದೇವಾಲಯಗಳನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸುವ ಬಗ್ಗೆ ಮನವಿ. ಮಾನ್ಯರೇ, ತಿರುಪತಿ ತಿರುಮಲ ದೇವಸ್ಥಾನಗಳು ಅತ್ಯಂತ ಹೆಚ್ಚು ಭಕ್ತರನ್ನು ಹೊಂದಿರುವ ಭಕ್ತಿ ಹಾಗೂ ಶ್ರದ್ಧಾ ಕೇಂದ್ರಗಳಾಗಿವೆ. ತಿರುಪತಿಯು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಲಡ್ಡು ಪ್ರಸಾದವನ್ನು ಸ್ವೀಕರಿಸದಿರುವ ಸ್ವೀಕರಿಸದಿರುವ ಹಿಂದೂ ಶ್ರದ್ಧಾಳು ಯಾರೂ ಇಲ್ಲವೇ ಇಲ್ಲ. ಲಡ್ಡು ಪ್ರಸಾದವು ಭಕ್ತರೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿದೆ. ಅತ್ಯಂತ ಪೂಜ್ಯ ಭಾವನೆಯಿಂದ ಜಾತಿ ಮತಗಳ ಭೇದವಿಲ್ಲದೆ ಸ್ವೀಕರಿಸುವ ಈ ಮಹಾಪ್ರಸಾದದಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆಯಂತ ನಿಷೇಧಿತ ವಸ್ತುಗಳ ಬಳಕೆಯಾಗಿರುವ ವರದಿಗಳು ನಮಗೆ ದಿಗ್ಭ್ರಮೆ ಮೂಡಿಸಿದೆ. ಆಂಧ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿರುವ ಈ ಮಹಾ ದೇವಾಲಯದ ಸರ್ಕಾರಿ ಆಡಳಿತವು ಹೀಗೆ ಭಕ್ತರ ಭಾವನೆಗಳೊಂದಿಗೆ ಚೆಲ್ಲಾಟವಾಡಿರುವುದು ನಮ್ಮೆಲ್ಲರ ಮನಸ್ಸಿಗೆ ತೀವ್ರ ಆಘಾತವನ್ನುಂಟು ಮಾಡಿದೆ. ಭಕ್ತರು ಈ ದೇವಾಲಯಕ್ಕೆ ಕಾಣಿಕೆ ಸಮರ್ಪಿಸುವುದಲ್ಲಿ ಎಂದೂ ಹಿಂದೆ ಬಿದ್ದಿಲ್ಲ. ಆದರೆ ಆಡಳಿತದ ಚುಕ್ಕಾಣಿ ಹಿಡಿದಿರುವ ಸರ್ಕಾರವೇಕೆ ಭಕ್ತರಿಗೆ ನೀಡುವ ಪ್ರಸಾದದ ವಸ್ತುಗಳನ್ನು ಖರೀದಿಸುವಾಗ ಚೌಕಾಶಿ ಮಾಡಿ ಕಳಪೆ ವಸ್ತುಗಳನ್ನು ಬಳಸಬೇಕು? ಶತಮಾನಗಳಿಂದಲೂ ದೇವಸ್ಥಾನವು ಉತ್ತಮ ಪ್ರಸಾದವನ್ನು ಭಕ್ತರಿಗೆ ನೀಡುತ್ತಾ ಬಂದಿದೆ. ಈಗಲೂ ಶುದ್ಧ ವಸ್ತುಗಳನ್ನೇ ಪ್ರಸಾದಕ್ಕೆ ಬಳಸಲಾಗುತ್ತಿದೆ ಎಂದು ಭಕ್ತ ಸಮೂಹವು ದೇವಾಲಯದ ಆಡಳಿತದ ಮೇಲೆ ನಂಬಿಕೆ ಇಟ್ಟಿದೆ. ಆದರೆ ಈಗ ಆಗಿರುವ ನಂಬಲಾಗದಂತಹ ನಂಬಿಕೆಯ ದ್ರೋಹ, ಇಂತಹ ನಂಬಿಕೆಯ ದ್ರೋಹವನ್ನು ನಾವು ಉಗ್ರವಾಗಿ ಪ್ರತಿಭಟಿಸುತ್ತೇವೆ. ತಪ್ಪು ಮಾಡಿದ ವ್ಯಕ್ತಿ ಎಷ್ಟೇ ಪ್ರಭಾವಿಯಾಗಿರಲಿ, ಕಾನೂನಿನ ಮುಖಾಂತರ ಶಿಕ್ಷೆಯಾಗಲೇಬೇಕೆಂದು ನಾವು ಈ ಮೂಲಕ ಸರ್ಕಾರಗಳಿಗೆ ತೀವ್ರವಾಗಿ ಒತ್ತಾಯಿಸುತ್ತೇವೆ. ಈ ದೇವಸ್ಥಾನದ ಆಡಳಿತವು ಸರ್ಕಾರದ ಅಂಕಿತ ಅಂಕಿತದಲ್ಲಿರುವುದರಿಂದಲೇ ಹೀಗಾಗಿದೆ. ದೇವಾಲಯವು ಸ್ವಾಯತ್ತ ಆಡಳಿತದಲ್ಲಿದ್ದರೆ ಇಂತಹ ಪ್ರಸಂಗವು ಬರುತ್ತಿರಲಿಲ್ಲ. ನಮ್ಮ ಕರ್ನಾಟಕದಲ್ಲಿಯೂ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ಮೂರು ಮುಜರಾಯಿ ಇಲಾಖೆಯ ಬಿಗಿ ಹಿಡಿತದಲ್ಲಿವೆ. ತಕ್ಷಣ ಇವೆಲ್ಲವೂ ಆಯಾ ಭಕ್ತರ ಸುಪರ್ದಿಗೆ ಸೇರಬೇಕೆಂದು ನಮ್ಮ ಒಕ್ಕೂರಲಿನ ಬೇಡಿಕೆ. ಸರ್ಕಾರವು ಈ ಕೆಳಗಿನ ನಮ್ಮ ಮನವಿಯನ್ನು ಪುರಸ್ಕರಿಸಬೇಕೆಂದು ನಾವೆಲ್ಲರೂ ನಿಮಗೆ ಒತ್ತಾಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಭಗವಂತನ ಪ್ರಸಾದವನ್ನು ಯಾವುದೇ ಕಳಪೆ ಗುಣಮಟ್ಟ ಭಗವಂತನ ಪ್ರಸಾದವನ್ನು ಯಾವುದೇ ಕಳಪೆ ಗುಣಮಟ್ಟ ಗುಣಮಟ್ಟವಾಗದಂತೆ, ಪ್ರಸಾದದಲ್ಲಿ ನಿಷೇಧಿತ ಪದಾರ್ಥಗಳು ಬಳಕೆ ಆಗದಂತೆ ತಕ್ಷಣದಿಂದ ಸರ್ಕಾರವು ಎಚ್ಚರ ವಹಿಸಬೇಕು. ಕೊಡುವ ಭಕ್ತ ಎಂದಿಗೂ ಚೌಕಾಶಿ ಮಾಡಿಲ್ಲ. ನೀವು ಚೌಕಾಶಿ ವ್ಯಾಪಾರಿ ಬುದ್ಧಿಯನ್ನು ಬಿಟ್ಟು ಭಕ್ತರಿಗೆ ಅತ್ಯುತ್ತಮ ಗುಣಮಟ್ಟ ಗುಣಮಟ್ಟದ ಪ್ರಸಾದ ಹಾಗೂ ಸೌಲಭ್ಯಗಳು ಸಿಗುವಂತೆ ನೋಡಿಕೊಳ್ಳಿ. ಕರ್ನಾಟಕ ರಾಜ್ಯ ಮುಜರಾಯಿ ಇಲಾಖೆಯಲ್ಲಿರುವ ಎಲ್ಲಾ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ಮೂರು ದೇವಾಲಯಗಳನ್ನು ಸ್ವಾಯತ್ತಗೊಳಿಸಿ ಭಕ್ತ ಮಂಡಳಿಯು ಟ್ರಸ್ಟ್ಗಳಿಗೆ ವಹಿಸಿಕೊಡಿ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ದೇವಸ್ಥಾನಗಳಿಗೆ ಎಷ್ಟು ಆಸ್ತಿ ಇದ್ದವೋ ಅವುಗಳನ್ನು ಆಯಾ ದೇವಸ್ಥಾನಗಳಿಗೆ ಮರಳಿಸಿ. ಒಂದೊಂದು ಧರ್ಮಕ್ಕೆ ಒಂದೊಂದು ನೇಮ ಮಾಡಿ ತಾರತಮ್ಯ ಧೋರಣೆ ಅನುಸರಿಸಬೇಡಿ. ನಾವು ನೀಡಿರುವ ಎಲ್ಲ ಬೇಡಿಕೆಗಳನ್ನು ತಾವು ಸರ್ಕಾರಕ್ಕೆ ತಲುಪಿಸಿ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಅಂಗೀಕಾರವಾಗುವಂತೆ ನಾವು ಸರ್ಕಾರಕ್ಕೆ ಈ ಮೂಲಕ ಹಕ್ಕೊತ್ತಾಯ ಮಾಡುತ್ತಿದ್ದೇವೆ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸನಾ ಟಿವಿಯನ್ನು ನೋಡಿ, ಲೈಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Thank you.